ಏನು ಒಬ್ನೇ ಕೂತಿಯಲ್ಲ?
ಆಯ್ತು ದೋಸ್ತ, ಬ್ರೇಕ್ಫಾಸ್ಟ್ ಅದು ಆಯ್ತಾ?
ಬ್ರೇಕ್ಫಾಸ್ಟ್ ಈಗ?
ಹ್ಮ್.
ಬ್ರೇಕ್ಫಾಸ್ಟ್ ಏನಿದು?
ಮತ್ತೇನ ಅಂತಾರ?
Dinner time.
ಓ ಡಿನ್ನರ್.
ಇದು
ಮೊನ್ನೆ ಒಂದ್ ಪಿಕ್ಚರ್ದಾಗ ನೋಡಿದೆ, ಬ್ರೇಕ್ಫಾಸ್ಟ್ ಊಟಕ್ಕೆ ಅಂತಾರ ತಿಳ್ಕೊಂಡಿದ್ದೆ.
ಮತ್ ಹಿಂಗ ಹೋಗಿ ಏನ್ರ ನಮ್ ಮುಂದ್ ಅಂದಿ ಓಕೆ, ಮತ್ತೇನ್ರ ಹೋಗಿ ಅಂದ್ರ ಐತಲ್ಲ, ನಿನಗ್ ಬಾಳ ಅಸಹ್ಯ ಆತತಿ, ಹೇಳ ಮತ್ ಕೇಳು.
ಹ್ಮ್. ಈಗ ಅಸಹ್ಯನೇ ಆಯ್ತು ಬಿಡು, ಆಯ್ತು ಬಿಡು. ಮತ್ತೇನ್ ಸಮಾಚಾರ?
ಮತ್ತೇನಿಲ್ಲ ದೋಸ್ತ, ಏನ್ ಮಾಡ್ತಿ, ಕೆಟ್ಟ ಬ್ಯಾಸರ ಆಗೈತಪ್ಪ ಮನ್ಯಾಗ ಊಟ ಮಾಡ್ತೀನಿ, ಅದಕ್ಕೆ ಈ ಕಡೆ ಬಂದೆ.
ಹೌದಾ?
ದೋಸ್ತ, ಒಂದ್ ಎಲ್ರ ಮನಿ ಇದ್ರ ನೋಡು ದೋಸ್ತ.
ಯಾಕೋ?
ಯಾಕಂದ್ರ ನನ್ನ ಮನ್ಯಾಗ ಕುಂದ್ರಾಕ ನಿಂದ್ರಾಕ ಜಾಗ ಇರ್ಲಾರ್ದಂಗ ಐತಪ್ಪ. ಆ ನಮ್ನಿ ರೊಕ್ಕ ತುಂಬಿಟ್ಟವು, ಇನ್ಕಮ್ ಟ್ಯಾಕ್ಸ್ನವ್ರು ರೈಡ್ ಮಾಡಿದ್ರೆ ಹೆಂಗೆ ಮಾಡ್ಬೇಕು ಹೇಳ. ಅದಕ್ಕೆ ಅದಕ್ಕಲ್ಲಿ ಒಂದು ಮನಿ ಇದ್ರ ನೋಡು ದೋಸ್ತ, ಇದ್ರ ನೋಡು ದೋಸ್ತ, ಇದ್ರ ಭಾರಿ.
ಕಾಲ್
ಬಡಿಸಿಕೆ ಹಿಂಗೆ ಹೇಳಾಕತ್ ನೋಡ್ಲಿ, ಇವ್ರ ಮನ್ಯಾಗ ರೊಕ್ಕ ಅದಾತ್ ನೋಡು. ಇವ್ರ ಮನ್ಯಾಗ ರೊಕ್ಕ ಇದ್ದಾಗ ಇವ್ ಹಿಂಗೆಲ್ಲ ಹೇಳ್ದಾಗ ಇವ್ರ ಮನಿ ತುಡುಗ್ ಹೋಗಿರ್ತೀನಪ್ಪ, ಒಂದ್ ರೂಪಾಯಿ ಸಿಗಲ್ಲ ಅವ್ನು ಹೇಳ್ಬಿಟ್ಟ.
ಕರಿ. ಹಾ, ಹುಡುಗ ಬಂದಿರ್ತ್ಯಾ? ಹುಡುಗ ಮಾಡಕ್ ಬಂದಿರ್ತಿ?
ಇಲ್ಲ ಇಲ್ಲ ಇಲ್ಲ. ಏ ಇಲ್ಲ, ಏ ಸುಮ್ ಬಾಯ್ ತಬ್ಬತ್ತ
ಮತ್ ಮತ್ ದಿನ ಅಂದಲ್ಲ.
ಏ ಈಗೇನ ಅಂದ್ಮೇಲೆ ತುಡು ಮಾಡ್ಕೊಂಬರ್ತೀನಿ ಅಂದ್ಮೇಲೆ.
ಏನ ಮನಿಗ್ ಬಂದೆ. ಹ್ಮ್.
ಹ್ಮ್
ಏ ಇಲ್ಲ, ಹಂಗಲ್ಲ ಅದು, ನಿಮ್ ಮನಿಗ್ ಬಂದಿರ್ತೀನಲ್ಲ ಹಂಗ ಹುಡುಗರ ಗತೆ ಬಂದಿರ್ತೀವಿ ಇಲ್ಲಿ, ಅವಾಗ ಹೇಳ್ದೆ.
ಹ್ಮ್
ನಿಂದೇನ್ ಸಮಾಚಾರ ದೋಸ್ತ?
ಏನಿಲ್ಲ ನೋಡ್ ದೋಸ್ತ.
ಊಟ ಗೀಟ ಆಯ್ತಿಲ್ಲ?
ನಮ್ಮ ಮನ್ಯಾಗ ದೋಸ್ತ ಆರಾಮ ಊಟ ಮಾಡೋದು, ಬಂದ್ ಕುಂದ್ರು. ನಮ್ಮ ಮನ್ಯಾಗ ಏನ ಮಾಡ್ಯಾರ ಗೊತ್ತನ್ ದೋಸ್ತ?
ಹ್ಮ್ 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 ಹಂಗನ್ ದೋಸ್ತ, ಈಗ ಒಂದೊಂದ್ ಬಾರ ಪ್ಲೀಸ್ ಅವ್ರ ಮನಿಗೆ.
Chicken biryani, mutton biryani, chicken chops, chicken lollipop ಇವೆಲ್ಲ ಮಾಡ್ಯಾವ ದೋಸ್ತ.
ಹೌದಾ ದೋಸ್ತ, ನಂಗೂ ಹೊಟ್ಟೆ ಹಸ್ತೈತಿ.
ಏ, ಖಾಲಿ ಆಗ್ಯದ ದೋಸ್ತ ಈಗ.
ಖಾಲಿ ಆಗ್ಯದ, ಏನ್ ಮಾಡಕ್ ಬರಲ್ಲ,
ಹ್ಮ್, ಖಾಲಿ ಆಯ್ತು ನೋಡು, ಮನ್ಸಿಗೆ ಸಾಫ್ ಮಾಡ್ಬೇಕು.
ನಿಮ್ ಮನ್ಯಾಗ ಬಾ ಮಂದಿ ಇದ್ದೀವಿ, ಅದ್ರ ಸಂಬಂಧ ಖಾಲಿ ಆಗಿಬಿಡ್ತು.
ಇರ್ಲಿ ಬಿಡು. ಒಂದೇ ಮಾಡಿದ ಆಸೆ ಹುಟ್ಟಿದ ನೋಡಪ್ಪ.
ಚಿಕನ್ ಬಿರಿಯಾನಿ ಅನ್ನೋ ನೆನಪತ್ತು. ಮೊನ್ನೆ ನಮ್ಮ ದೋಸ್ತರು ನಾನು ಹೋಗಿದ್ವಿ ಚಿಕನ್ ಮಾಡಾಕಂತ, ಅಲ್ಲಿ ಪಾರ್ಟಿ ಮಾಡಾಕ ಹೋದಾಗ ಚಿಕನ್ ಹಿಂಗ್ ತಿನ್ನಾಕ ಇಟ್ಕೋತೀವಿ, ದೇವ್ ಕಸ್ಕೊಂಡ್ಬಿಡ್ತಪ್ಪ ಹಿಡ್ಕ.
ಹ್ಮ್ ಹ್ಮ್ ಯಪ್ಪ, ಏನ್ ಮಾಡ್ತಿ?
ಖರೆ ದೇವ್ ಕಸ್ಕೊಂಡ್ಬಿಡ್ತು.
ಹ್ಮ್.
ಆಮೇಲೆ ಒಟ್ಟು ಅಲ್ಲೇ ಜಗ್ಗಿಸಿ ಬಂದ್ಬಿಟ್ಟು ನಾವು.
ಏನು ಇಲ್ಲ ದೋಸ್ತ, ಸ್ಲೈಸ್ ಪ್ರಕಾರ ದೆವ್ಗಿ ಯಾವ ಇಲ್ಲ ದೋಸ್ತ. ಸ್ಲೈಸ್ ಅದೇ ಓ ನೀನ ಹಿಂಗ ಇರ್ತಾರ ನೋಡು, ಹಿಂಗ ಕಾಜಿನ ಬಾಟ್ಲ್ಯಾಗ ನೀರ್ ಹಾಕಿ ಹಿಂಗ ಹಾಕಿ ಹಿಂಗ್ ಬೆಂಕಿ ಹಚ್ಚುದು.
ಯಾಸ್ಲೆ? ಏ ಸೈನ್ಸ್.
ಓ ಹಾ, ಸೈನ್ಸ್. ಹಾ, ಸೈನ್ಸ್ ಪ್ರಕಾರ ದೆವ್ವ ಇಲ್ಲ ಕೇಳ್ಪಟ್ಟಿನಿ.
ಹಾ.
ಅವು ಗ್ಲಾಸ್ನಾಗ ಹಿಂಗ ಹಿಂಗ ಹಾಕುದು ಏನಂದ್ರು?
ಹ್ಮ್. ಗೊತ್ತಿಲ್ಲ, ನೀರ್ ಇದ್ದಿರ್ಬೇಕು ನಂಗ ಅನ್ಸುತ್ತೆ.
ಕೆಮಿಕಲ್ಸ್ ಏನ್ ಹೇಳು?
ಓಕೆ, ಇರ್ಲಿ ಮರಿ, ಏನ್ರಿ ಇರ್ಲಿ,
ಕೆಮಿಕಲ್ಸ್ ದೋಸ್ತ.
ಅದು ಹೋಲ್ ಬಿಡು.
ಏನ್ರಿ ಇರ್ಲಿ ಮರಿ, ಅದು ಬಿಡು, ಆಯ್ತಾ?
ದೇವ್ ಕಂಡಿತ್ತು ಅವತ್ತಿಂತ್ರ.
ಆಯ್ತು ಮರ.
ಅದು ಬಿಡು ಅಲ್ಲೇ.
ಹ್ಮ್.
ನಾ ಮಕ್ಕೊಂದಾಗ ರಾತ್ರಿ ದೆವ್ವ ಬಂದು ಪಬ್ಜಿ ಆಡಿದ ಓಟು ನೆಟ್ ಖಾಲಿ ಆಗಿ ಹೋಗ್ಯದ.
ಏ
ಹೌದಾ?
ಹಾ.
ಫೈವ್ ಜಿ ಇದ್ದಿದ್ದಿಲ್ಲ.
ಅವಾಗದು.
ಹ್ಮ್
ಈ ನನ್ ಮಕ್ಳು ಇಬ್ರು ಬಾರಿ ಹೋಗ್ಯಾಕತ್ತಾರ. ನಾ ಒಂದ್ ಹೋಗಿದ್ನಿ. ನಾನ್ ಕೇಳ್ರಿ ಇಲ್ಲಿ,
ಹಾ.
ಹ್ಮ್
ನಾನು ಒಂದು ಮಂತ್ರ ಕಲ್ತೀನಿ,
ಹ್ಮ್
ಏನು?
ದೆವ್ವನ ಕರ್ಸ್ಕೊಳ್ಳೋದು ಕಳ್ಸೋದು.
ಹಾ.
ನಾ ಎಲ್ಲಾ ನಮ್ಮ ಊರಾಗ ದೆವ್ವಗಳನ್ನ ನಾನೇ ಕರ್ಸ್ತೀನಿ. ಮಾಜಿ ಒಟ್ಟು ದೆವ್ವಗಳ ಜೊತೆ ಡೈಲಿ ಮಾತಾಡ್ತೀನಿ, ನಾನೇ ಕರ್ಸ್ತೀನಿ ದೆವ್ವಗಳನ್ನ.
ಹಾ.
ಹ್ಮ್
ಇಂತಲ್ಲ ಇದೈತ್ ನನ್ ತಕ್ ವಿದ್ಯೆ.
ಹ್ಮ್
ಹ್ಮ್, ಎಲ್ಲಾ ಕಲ್ತೀನಿ ದೋಸ್ತ.
ಅಂತದ್ ಎಲ್ ಕಲ್ತೇವ ದೋಸ್ತ?
ಹೌದಾ?
ಹಾ.
ಕರೆಸ್ತೀನಿ ಕರೆಯೋ ದೇವಿನ.
ಹ್ಮ್, ಕರ್ಸ್ತೀನಿ.
ಹ್ಮ್, ಗೊತ್ತಾಯ್ತ ನೀ ಕರ್ಸೋದು.
ಏ ಕರೆಸ್ತೀನಿ ಕರೆಗೋ.
ಸುಳ್ ಸುಳ್ಳು ಹೇಳ್ತಾನ ಮರ ಇವ.
ಏ ಹಾ,
ಈಗ ಇಬ್ರಿಗೆ ಈಗ ಐದೈದ್ ನೂರ್ ರೂಪಾಯಿ ನೋಡಿ ದಂಡಿರ್ಲೆ
ಚಾಲೆಂಜ ನೋಡು,
ಚಾಲೆಂಜ್ ನೋಡು.
ಚಾಲೆಂಜ್ ನೋಡಿ, ಐದೈದ್ ನೂರ್ ರೂಪಾಯಿ ದೆವ್ವ ತೋರಿಸ್ತೀನಿ.
ಕೊಡ್ಸ್ಬೇಕು, ಕರೆ ತೋರ್ಸ್ಬೇಕು. ಹ್ಮ್
ತೋರಿಸ್ಲಿಕ್ಕ ನಾನ್ ನಿಮಗೆ ಸಾವಿರ ರೂಪಾಯಿ ಕೊಡ್ತೀನಿ ಇಬ್ರಿಗೆ.
ಹ್ಮ್ ಒಬ್ರೊಬ್ರಿಗೆ ಸಾವಿರ ಕೊಡ್ತಾ, ಐದೈದು ಐದ್ನೂರು ಕೊಡ್ತೇವೆ.
ತೋರ್ಸಿದ್ರ ಐದೈದ್ ನೂರ್ ರೂಪಾಯಿ ಕೊಡ್ಬೇಕು. ಐದೈದ್ ನೂರ್ ಕೊಡ್ತೀನಿ, ಸಾವಿರ ರೂಪಾಯಿ ಟೋಟಲ್.
ಐದೈದು ನೂರು ಕೊಡ್ತಿ. ಹ್ಮ್ ಹ್ಮ್
ನೀವಿಬ್ರು ಏನಾರ ತೋರಿಸ್ಲಿಕ್ಕಂದ್ರ, ನಾ ತೋರಿಸ್ಲಿಕ್ಕಂದ್ರ, ನಾ ತೋರ್ಸಿದ್ನ ಐದ್ನೂರ್ ರೂಪಾಯಿ ನೀವು ಕೊಡ್ಬೇಕು.
ಹ್ಮ್ ಆಯ್ತಾ ನೋಡಮ್ಮ.
ಇದು ಓಕೆ ನೋಡ್ರಿ.
ಆಯ್ತಾ.
ಹಾ ಹಾ.
ನಾ ಹೇಳಿದ ಕೆಲಸ ಮಾಡ್ಬೇಕು. ಒಂದ್ ಮ್ಯಾನದ ಬತ್ತಿ, ಒಂದ್ ಇದು ಎಲ್ಲ ತಂದು ಕೊಡ್ರಿ, ಒಂದ್ ಕಡ್ಡಿ ಪಣ್ಣ ತಂದು ಕೊಟ್ರೆ ಮುಗ್ದಾಯ್ತು.
ಹ್ಮ್ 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 ದೋಸ್ತ ಬ್ಯಾಡ ದೋಸ್ತ.
ತೊಂಬರ್ರಿ. ಒಳ್ಳೆ ಬಕರ ಸಿಕ್ರು ಫೋನ್ ಹಚ್ತೀನಿ. ಹಲೋ ಪಜ್ಜ, ಜಲ್ದಿ ಬಾ, ಇಲ್ಲಿ ಒಂದ್ ಡೀಲರ್ ಬಾ. ಹ್ಮ್. ಬರ್ಲಾಗೇನಲ್ಲ ಮರೆ ಪಜ್ಜ, ನಿಮ್ಮ ಮಕ್ಕಳು ಜಲ್ದಿ ಬರ್ತಾರಪ್ಪ. ಹಾ ಪಜ್ಜ, ಜಲ್ದಿ ಬಾ ಇಲ್ಲಿ.
ಏನ್ ಮಾಡೋಕ್ ಅಣ್ಣ?
ಅದೇ ಒಂದ್ ಡೀಲ್ ಇತ್ತು.
ಮರ್ಡರ್ ಮಾಡೋಕ ಏನ ಏನ್ ಕೊಲೆ ಮಾಡೋಕ?
ಏ ಅಂತವೆಲ್ಲ ದೊಡ್ಡ ಬ್ಯಾಲಿ, ಅವ್ನ್ ಜೈಲಿಗೆ ಹೋಗಿ ಬೇಡ.
ಹಾ.
ಏನೋ ದೇವ್ ಆಗ್ಬೇಕು ನೋಡಿ.
ದೇವ್ ಇಟ್ಟಿ ಹಾಕ್ಯಾನಲ್ಲ ಅಣ್ಣ.
ಹಾ, ದೇವ್ ಮಾಡಿ ಇಬ್ಬರಿಗೆ ಅಂಜಿಸ್ಬೇಕು ನಮ್ ದೋಸ್ತರಿಗೆ.
ಹಾ ಅಣ್ಣ.
ನಾನು ಕಾಲೇಜ್ದಾಗ ಕರ್ಕೊಂಡ್ ಬರ್ತೀನಿ ಅವ್ರನ್ನ.
ಹಾ.
ಅವ್ರಿಗೆ ನೀನ್ ದೇವ್ ಬರ್ತೈತಿ ಐತಿ, ನೀನು ದೇವಿನ ಗೆಟಪ್ನ್ಯಾಗ ಬಂದ್ ಬಿಡ್ಬೇಕು.
ಆಯ್ತ.
ಅವ್ರಿಗೆ ಅಂಜಿಸ್ ಕಳಿಸಿ ಬಿಡ್ಬೇಕು. ಅವ್ರು ಸಾವಿರ ರೂಪಾಯಿ ಕೊಡ್ತಾರ, ಚಾಲೆಂಜ್ ಕಟ್ಟಾರ.
ಹಾ.
ಹಾ, ಇಷ್ಟೇ ನೋಡು.
ಇಟಿ ಅಣ್ಣ.
ಹಾ, ಇಟ್ಟೆ ಪಟ್ಟಕ್ಕನೆ ಹೋಗ್ನಿ, ಎಲ್ಲ ರೆಡಿ ಗಿಡಿ ಮಾಡ್ಕೊಂಬ, ಅವ್ರು ಬರ್ತಾರ, ಹೋಗ್ವಾ ಜಲ್ದಿ. ಹ್ಮ್, ಬರ್ರಪ್ಪ ತಂದ್ರೆ ಎಲ್ಲದ ಎಲ್ಲ ಎಲ್ಲಿ ಇಟ್ಕೊಂಡ್ರಿ?
ಹ್ಮ್ ತಂದಿ. ಇಲ್ಲೇ ಇಟ್ಕೊಂಡಿವಾಳ. ಕಿಶೆದಾವು.
ಕಿಶೆದಾಗ? ಹೌದಾ, ಬರ್ರಿ.
ಇನ್ನ ಯಾವಾಗ ದೇವ್ ತೋರಿಸ್ತೀವಿ? ಇನ್ನ ಐದ್ನೂರು ರೂಪಾಯಿ ಬೆಟ್ಟಿಂಗ್ ಕಟ್ಟಿ ನೋಡ್, ಮತ್ತ ದೇವ್ ತೋರ್ಸಬೇಕು ನೀ ನಮಗ.
ದೇವ್ ತೋರಿಸ್ತೀನಿ ಬರ್ರಿ ನೀವು. ನೀ ಕಡೆ ಕುಂದ್ರು ಇಲ್ಲಿ, ನೀ ಕಡೆ ಕುಂದ್ರ ಕುಂದ್ರಿ, ಕರೆಸ್ತೀನಿ ದೇವನ.
ಹ್ಮ್ ಹ್ಮ್
ಐದೈದ್ ನೂರು ರೂಪಾಯಿ ಕೊಡ್ಬೇಕು ದೇವ್ ಬಂದಿಂದ.
ಕೊಡ್ತೀವಿ, ನೀ ಮೊದಲು ತೋರ್ಸೋದ್ ಮಾಡು, ಸುಳ್ಳೆ ಮಾತಾಡ್ಕೋಬೇಡ.
ಹ್ಮ್.
ಇದು ಮತ್ತ
ಏ ದೇವ್ ಎಲ್ಲ ಹಂಗೆ ಬರಲ್ಲಪ್ಪ, ಅದು ಹಿಂಗ್ ಬರ್ತೈತಪ್ಪ ಅದು.
ಹೆಂಗ್ ಬರ್ತೈತಿ?
ನೋಡಿ ಈಗ ಹೆಂಗ್ ಕರೆಸ್ತೀನಿ.
ಹ್ಮ್
ಮ್ಯಾನೇಜ್ ಕೊಡಪ್ಪ.
ರೆಡಿ ಅಣ್ಣ.
ಹಿಂಗೋಗ್ ಹಿಂಗೋಗ್ ಹಿಂಗ್ ಬರ್ತೈತಿ ಏನ
ಇದು ಅದ್ರದ್ದು ಇದು ಇದು ಏನಂತಾರಲ್ಲ ಅದು ಮಂಡಲ.
ಇದು?
ಅಗ್ನಿಕುಂಡ.
ಹಾ, ಅಗ್ನಿ ಕುಂಡಲ. ಹಾ, ಅಗ್ನಿ ಕುಂಡಲ ಅದು.
ಓಹೋ.
ಅದಕ್ಕೆ ಬರ್ತದ ಕಡ್ಡಿ ಪಟ್ನ.
ಏನ್ ಪುಗ್ಸೇಟೇನ?
ಐದ್ ಐದ್ನೂರು ರೂಪಾಯಿ ಕೊಟ್ಟು ಬಿಡ್ರಿ, ಐದ್ನೂರು ರೂಪಾಯಿ ಕೊಡ್ರಿ.
ನೀ ಮೊದಲ ತೋರ್ಸು, ಆಮೇಲೆ ನಾವು ರೊಕ್ಕ ತೋರಿಸ್ತೀವಿ.
ಕ್ಯಾಂಡಲ್ ಹಚ್ಚಾಕ ಕ್ಯಾಂಡಲ್ ಹಚ್ಚಿನಿಲ್ ಮತ್ತೆ ಈಗ
ಕ್ಯಾಂಡಲ್ ಯಾರು ತಂದಾರ?
ನೀವೇ ತಂದ್ರೆ ಆಯ್ತು, ಕಣ್ಣು ಮುಚ್ಚ್ರಿ.
ತೋರ್ಸದ್ ಮಾಡ್ಬೇಕು. ಈ ದೆವ್ವ ಬಾ, ಈ ದೆವ್ವ ಬಾ.
ದೆವ್ವ ಬಾ, ಏ ದೆವ್ವ ಬಾ,
ಏ ಅಡ್ಸಿ ಮಗನಿ ಬಾರಲ್ಲ.
ನೀವು ಸುಳಿ ಮಗ ನನಗೆ ಯಾಕಂತೀವಲೆ?
ಏ ನಿನಗಲ್ಲ, ದೆವ್ವಿಗ್ ಬಾ ಅನ್ನಕತ್ತೀನಿ.
ಏನು ಐದ್ನೂರು ರೂಪಾಯಿ ತೊಗೊಂಡ್ ಕಿಶನ್ ಮತ್ತ ನಾ ಬಸ್ ಹಿಡಿತೇನ?
ಏ ನಿನಗಲ್ಲ ನಿನಗಲ್ಲ ದೆವ್ವಿಗ್ ಬಾ ಹಾಕತ್ತೀನಿ.
ಏನ್ ಚಂದ ಮಾತಾಡ್ತೇವ?
ಹ್ಮ್ ಏ ದೆವ್ವ ಬಾ,
ಹ್ಮ್ ಚಂತನ.
ಏ ದೆವ್ವ, ದೆವ್ವ ಬಾ, ಏ
ಈ ದೆವ್ವ ಬಾ,
ಏ ದೆವ್ವ ಬಾ.
ದೆವ್ವ, ಏ ದೆವ್ವ ಬಾ, ಏ ದೆವ್ವ ಬಾ, ಏ ದೆವ್ವ ಬಾ,
ಈ ದೆವ್ವ ಬಾ, ಈ ದೆವ್ವ ಬಾ, ಈ ದೆವ್ವ ಬಾ,
ಲಕ್ಷ್ಮಿ ಇನ್ನ ಬರ್ಲಾಗ್ಯಾನಲ್ಲ
ಏ
ಈ
ಮರೆ ಅವನವನ.
ದೆವ್ವ ಬಾ,
ದೆವ್ವ ಬಾ, ಈ
ಏ ಬಾರೋ ಸುಮ್ಮಗನ.
ಏ ದೆವ್ವ ಬಾ.
ದೆವ್ವ ಬರ್ತೈತಿಲ್ಲೋ?
ಏ ಹಿಂಗೆಲ್ಲ ಡಿಸ್ಟರ್ಬ್ ಮಾಡಬಾರ್ದು. ಡಿಸ್ಟರ್ಬ್ ಮಾಡ್ತಾರ ಎಲ್ಲೇ?
ಡಿಸ್ಟರ್ಬ್
ಯಾರ ಡಿಸ್ಟರ್ಬ್ ಮಾಡ್ತಾರಲ್ಲೇ?
ಏಯ್ ಹಾ,
ಡಿಸ್ಟರ್ಬ್ ಮಾಡ್ಲಿಂಗೆ ಬರ್ಲದು. ಆಯ್ತು ತಡಿ, ಒಂದ್ ನಿಮಿಷ ಒಂದಕ್ಕೆ ಹೋಗ್ಬರ್ತೀನಿ.
ನಮ್ಮಿಬ್ಬರನ್ನೇ ಬಿಟ್ಟು ಹೊಂಟಿಯಲ್ಲ ಅಣ್ಣ.
ಇಲ್ಲೇ ರೀ, ನಾ ಬರ್ತಕ ದೇವ್ ಬರಲ್ಲ.
ನೀ ದೆವ್ವ ತೋರಿಸ್ತೇ.
ಈ ಹುಚ್ಚ ಮಗ ಏನ್ ಮಾಡಾಕತ್ತಾನ ಮರ ಅವನು ಮಾಡಾಕತ್ತಾನ ಇಲ್ಲಿ. ಏ ಲೇ, ಅಲ್ಲಿ ಅವನವನ ಐದ್ನೂರು ರೂಪಾಯಿ ಡೀಲ್ ಹತ್ ಮಾತಾಡಿವಿಲ್ಲ.
ಯಾಕೆ ಅಣ್ಣ?
ಅವ್ರಿಬ್ರಿಗೆ ಕುಂದ್ರಸ್ ಬಂದಿನಿ, ಜಲ್ದಿ ರೆಡಿ ಆಗಿ ಬರಕ್ ಏನಾಗಿತ್ತು ನಿನಗ?
ಈ ಪರಿ ಹೊಡಿದ ಅಣ್ಣ?
ಏ ಹೊಡಿದ್ ಬಿಡು ಅಲ್ಲೇ, ಐದ್ನೂರು ರೂಪಾಯಿ ತಗೋತಿಲ್ಲ.
ಅಣ್ಣ ತಗೋತೀನಿ.
ಈಗ ಸೀದಾ ಅಲ್ಲಿ ಜಲ್ದಿ ಮೇಕಪ್ ಮಾಡ್ಕೊಂಡ್ ಜಲ್ದಿ ಬಾ, ಒಂದ್ ನಿಮಿಷ ಟೈಮ್ ಕೊಡ್ತೀನಿ.
ಅಣ್ಣ ಬರ್ತೀನಿ ಒಂದ್.
ಮುಖಕ್ಕ ಪೌಡರ್ ಗಿಡರ್ ಉಕ್ಕೊಂಡ್ ಬಾ ಜಲ್ದಿ, ಯಾಕಂದ್ರೆ ಅವ್ರಿಗೆ ದೇವ್ ಬರ್ತದ ನಂಬ್ಸಿನಿ.
ಅಣ್ಣ
ಇಬ್ರಿಗೆ ಐದ್ ಐದ್ನೂರು ರೂಪಾಯಿ ಬೇಕಂದ್ರ ಬಾ, ಹಾಳ್ ಮಾಡ್ಬೇಡ, ಬರ್ತಿಲ್ಲ?
ಅಣ್ಣ ಆಯ್ತು ಅಣ್ಣ. ಹಾ ಬರ್ತೀನಿ.
ಇವ್ ಅಗ್ನಿಕುಂಡ ಅದೆಲ್ಲ ಹಾಕ್ಯನ ಕರ್ಕರ ದೇವ್ ತೋರ್ಸಿದ್ ನಾನ್ ಏನ್ ಮಾಡ್ತೀನಿ?
ಜಲ್ದಿ ಬಾ.
ಅವ್ನ್ ಅವ್ನ್ ಹೆಂಗ್ ಕೇಳ್ತಿ, ಬರೇ ಪೋಕಳ ಮಾತಾಡ್ತಾನ ಸುಮ್ಗ. ಅವ ಅದ್ ಹೆಂಗಿದ್ರು ದೇವ್ ತೋರ್ಸ ಅಟ್ರನಾಗ ಐತೆ. ಐದ್ ನೂರು ರೂಪಾಯಿ ಸಿಗ್ತಾವ, ತೊಗೊಂಡ್ ಕಿಶನ್ ಪಾರ್ಟಿ ಮಾಡಿ ಯಾಕೆ ಚಿಂತೆ ಮಾಡ್ತೇವ ಅವನ?
ಒಂದ್ ನಿಮಿಷ ಇರ್ತೀನಿ ಐದ್ ನಿಮಿಷ ಹೋದಲ್ಲ
ಅಂದಾಕ್ ಹೋಯ್ಬೇಕು, ಸ್ವಲ್ಪ ದೂರ ಹೋಗ್ಬೇಕಲ್ಲ.
ತೆಗಿಯಕೇನ ಆಗ್ತದ ಸಮಯ ತಗೊಂಡ್ ಏನ್ ನೀನು?
ಏ ಇಲ್ಲ ಮರೆ, ಈಗ ದೇವ್ ಬರ್ತದ ನೋಡ್ರಿ, ಈ ಸಲ ಪಕ್ಕ ಬರ್ತದ. ಹಾ ಮ್ಯಾನ ಬರ್ತೀನಿ, ನೀವೇ ಹಚ್ಚಿರೇನ?
ಹ್ಞೂ ನಾನೇ ಹಚ್ಚಿದೆ.
ಏ ನಿಮ್ಮ ಹಂಗ ಹಚ್ಚಿದ್ರ ಬರ್ರ, ನಾನೇ ಹಚ್ಬೇಕದು.
ಅಯ್ಯಪ್ಪು
ಹ್ಮ್ ನಾನೇ ನಿಂದ್ರು, ನಾ ಹಚ್ಬೇಕದು.
ನೀ ದೇವ್ ಕರೆಸ್ತಾನೆ ಅನ್ಕಿನ್ ಕರೆಸ್ತಾನೆ. ಈಗ ಮತ್ತ ಜನ ಕುಂದ್ರಬೇಕೇನು?
ಮತ್ತೆ
ಏ ದೆವ್ವ ಬಾ, ಏ ದೆವ್ವ ಬಾ.
ಸುಮ್ಮನೆ ಬರಂತ ನಾನೇ ಏನ್ರ ಮಾಡ್ಕೊ.
ಏ ನೀನೇ ಆಡಿಸ್ತಿ ಆಡ್ಸ್ ಕಿಸಿ ಮತ್ತೆ ದೇವ್ ಬರ್ತಾನ ಸುಳ್ಳು ಹೇಳಿ ಕಿಸಿ ಸಾವಿರ ರೂಪಾಯಿ ಬಿಡಿಬೇಕಂತ ಮಾಡಿ ಅವನು ಕೊಡು.
ಏ ಇಲ್ಲ ಇಲ್ಲ ಪಕ್ ಏ ಪಕ್ಕ ದೇವ್ ಬರ್ತದ್ಲೆ, ಪಕ್ಕ ಪಕ್ಕ ಬರ್ತದ, ಪಕ್ಕ ದೇವ್ ಬರ್ತದ, ಪಕ್ಕ ಬರ್ತದ, ಪಕ್ಕ ಬರ್ತದ, ಪಕ್ಕ ಬರ್ತದ, ಪಕ್ಕ ಬರ್ತದ, ಪಕ್ಕ ಬರ್ತದ, ಪಕ್ಕ.
ನೀ ಬಿಚ್ಚ ಬಿಚ್ಚ ಸಾವಿರ ರೂಪಾಯಿ ಇಸ್ಕೊಳ. ನೀ ಸುಳ್ಳು ಹೇಳಾಕತ್ತಿ ನನಗೆ ಗೊತ್ತೈತಿ. ಪಕ್ ನೀ ನೀ ಸದ್ ನೀನೇ ಊದಾಕತ್ತಿ. ದೇವ್ ಕರ್ಸ್ತೆ, ದೇವ್ ಕರ್ಸ್ತಿ. ಹಾಕ ಇನ್ನೊಂದ್ ಹಾಕ್, ಇನ್ನೊಂದ್ ಹಾಕ್ ಕುಂದಿರ್ತೇನ?
ಏ ಹಾ ಹೊಡಿ ಬೇಡ, ಹೊಡಿ ಪಕ್ಕ ಕರೆಸ್ತೀನಿ ದೋಸ್ತ್ರ.
ಗೆದ್ದೊಂದು
ಸಾವಿರ ಸಾವಿರ ರೂಪಾಯಿ ಎಲ್ಲ ಹತ್ತು ಸಾವಿರ ರೂಪಾಯಿ ಕೊಟ್ರು
ಸ
ಐದ್ನೂರು ರೂಪಾಯಿ ಕೊಟ್ಟು ನೋ ಮರ
ಇನ್ನ ಕೊಟ್ಟಿಲ್ಲಪ್ಪ, ಕೊಡ್ಬೇಕು.
ಹ್ಞೂ ಕೊಟ್ಟಿಲ್ಲಪ್ಪ ಅಲ್ಲ, ಜಿಜ್ಜ ಕಟ್ಟಿ ಕೊಡಬೇಕು.
ಆಗ ಹೊಡೆದ್ರ ಹೊಡೆದ್ರ ರೊಕ್ಕನೇ ಕೊಡಲ್ಲ, ಹೊಡೆದ್ರ ರೊಕ್ಕನೇ ಕೊಡಲ್ಲ ಇಬ್ರಿಗೆ.
ಹೊಡ್ದ್ರ ಹ್ಞೂ ಆಯ್ತು ಬಾ. ನಮ್ಗೇನ್ ದೇವ್ ದಿಗಿ ತೋರ್ಸ್ಕೇಸಿ ಏನು ಮಣ್ ಮುಗಿಸ್ಬೇಕಂತ ಮಾಡ್ಯಾರಿಲ್ಲ ನಾವು.
ಇಲ್ಲ ಮರೆ ತರಿಸ್ತೀನಿ ಈಗ, ಈಗ ಬೈದ್ರ ರೊಕ್ಕ ಕೊಡಲ್ಲ ನೋಡ.
ಹ್ಞೂ ಆಯ್ತು. ಏ ಗಪ್ಪಲೆ ಮತ್ತೇನಪ್ಪ ಎಲ್ಲ ಕ್ಯಾನ್ಸಲ್ ಆತದ.
ಹಾ, ನೀ ಸುಮ್ ಕುಂದ್ರ.
ಈ ಅಡ್ಸಿ ಮಗ ಇನ್ನೂ ಬರ್ಲಾಗೇನ, ಇವ್ರು ನೋಡಿದ್ರೆ ಹೊಡ್ಯಾಕತ್ತಾರ. ನನಗೆ ಸಾವಿರ ರೂಪಾಯಿ ಇದು ಮಾಡಕ್ ಕಾಣಿಸ್ತಾನ ಇವ. ಆಯ್ತು, ಈ ಸಲ ಪಕ್ಕ ಬರ್ತದ ದೇವ.
ಏ ದೆವ್ವ ಬಾ, ಏ ದೆವ್ವ ಬಾ. ದೋಸ್ತ, ಏ, ಇಲ್ಲಿ ನೋಡು ದೋಸ್ತ, ದೀಪ ರೀತಿ ಬಿದ್ದೈತಿಗ.
ಏ ಮತ್ತ
ಏನ್ ನೀನೇ ಹರ್ಚಪ್ಪ.
ನಿಮ್ ಕಾ ನಿಮ್ ಕಾಲ್ರ ಇಲ್ಲ ಯಾರ್ಸಿಲು
ಆಗಳ ಹೆಂಗ್ ಇವನೇ ಹರ್ಚನ ಹೋಗುನ್ ಬಾರೋ ಮರ, ಐದ್ನೂರ್ ರೂಪಾಯಿ ಕೊಡೋದು ಬೇಡ, ಹೋಗುನ್ ಬಾ ನಾವು.
ಐದು
ಆಗಳ ಹೆಂಗ್ ಇವನೇ ಹರ್ಚನ.
ಆರ್ಸಿಲೋನ.
ಐದ್ನೂರಲ್ಲಿ ನೋಡ, ಅದಕ್ಕಿಂತ ಹೆಚ್ಚಿಗೆ ಬರ್ತದೆ. ನಂದು ಐದ್ನೂರು ರೂಪಾಯಿ.
ಏ ಬ್ಯಾಡ ಅನ್ನಕತ್ತಿಲ್ಲ, ಐದ್ನೂರ್ ರೂಪಾಯಿ ಬ್ಯಾಡ, ನಡಿ ಹೋಗು ನಡಿ. ನಾ ಇವ ಬ್ಯಾಡ ಅಂದಾನ, ಒಂದ್ಸಲ ಮುಗೀತ, ಐದ್ನೂರ್ ರೂಪಾಯಿ ಬ್ಯಾಡ ಅಂದಾನ, ಹೋಗು ನಡಿ.
ನೀ ಸ್ವಲ್ಪ ದೊಡ್ಡ ಹಾ, ಇಲ್ಲ ಇಲ್ಲ, ವಿಶ್ವಾಸ ನೀ ಸರ್ ತೋರ್ಸ್ಬೇಕು. ಈಗ ನಾಟಕ ಮಾಡ್ಕೊಡ ಸೀದಾ ತೋರ್ಸ್ಬೇಕು.
ಮತ್ತ ನಾ ಆರ್ಸಿಲ್ವೋ? ನಾ ಆರ್ಸಿಲ್ಲ, ಆರ್ಸಿಲ್ಲಪ್ಪ.
ನೀನೇ ಹರ್ಸಿದಿಲ್ಲ.
ಮತ್ ಮತ್ತ ಅಗಳ ಯಾರು ಹರ್ಸಿದ್ರು?
ಅದ ಮತ್ತ ಆಗಳ.
ಅದ ಸುಮ್ ಮಾಡಿದ್ದೆ ನಾ, ದೇವ್ ಬರ್ಲಾಗೈತೈತಿ, ಈಗ ಬರ್ತೀರಿ ನೋಡ್, ಆರ್ಸೈತಿ ಇಲ್ಲ ಇಲ್ಲಿ.
ಸುಳ್ಳು ಸುಳ್ಳು ಹಾಕೋ. ಮತ್ ಇನ್ನೊಂದು ಹಾಕಸ್ ನೋಡು, ಅವ್ನ ಕೈಲಿನ ಹಾಕಸ್ ಮತ್ತೆ ಇನ್ನೊಂದು.
ಆಯ್ತ, ಈ ಸಲ ಪಕ್ಕಾ ಬರ್ತದ.
ಹ್ಮ್, ಹೌದು.
ಇನ್ನೊಂದ್ ಮಗ ಏನೋ ಬರಲ್ಲ ಜನ, ಅವ್ನ್ ಏನ್ರ ಮಾಡಾಕತ್ತಾನ.
ಸುಳ್ಳು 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 ಹಾಕೋತ.
ಹ್ಮ್ ಮುಚ್ಚ ಹಚ್ಚ ಬೆಂಕಿ ಹಚ್ಚ ಹಚ್ಚ ಬೆಂಕಿ ಹಚ್ಚ ಬೆಂಕಿ ಹಚ್ಚ ನಂಬರ್.
ಮತ್ತೇನು ಮತ್ತೆ ಹೊಳ್ಳಿ ಹಚ್ತೇನೆ ಈಗ?
ಕಡ್ಡಿನ ಪಟ್ನನ ಖಾಲಿ ಆಯ್ತು.
ಇಲ್ಲ, ಹಚ್ಚ ಇಲ್ಲಿಕ ನಾಳೆಗೆ ತೋರಿಸ್ತೀನಿ.
ಏ ನಾಳೆಗೆಲ್ಲ ಇವತ್ತು ತೋರ್ಸ್ಬೇಕು ನೀನು.
ಮತ್ತೆ ನಾಳೆ
ಹ್ಮ್ ಆಯ್ತು, ತೋರಿಸ್ತೀನಿ. ರೆಡಿ ಅದ ಬರ್ತಾನ ತಡ್ರಿ, ನಿಮ್ಮ ಬಡಿತಾನ.
ಏನ್ರಿ?
ಏನ್ರಿ ಅದು?
ಹಂಗೆ ಅಲ್ಲ ಆಮೇಲೆ ಒನ್ ಟೂ ತ್ರೀ ಸ್ಟಾರ್ಟ್.
ಮತ್ತೆ ಏನದು?
ಏ ದೆವ್ವ ಬಾ, ಏ ದೆವ್ವ ಬಾ, ದೆವ್ವ ಬಾ, ಏ ದೆವ್ವ ಬಾ.